ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ BPL ರೇಷನ್ ಕಾರ್ಡ್ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಇಲ್ಲಿ BPL card ಹೊಂದಿರುವಂಥ ಫಲಾನುಭವಿಗಳಿಗೆ ಒಂದು ರೀತಿ ಬೇಜಾರಾಗುವಂಥ ಸುದ್ದಿ ಅಂತಲೇ ಹೇಳ್ಬೋದು. ನೀವಿವಾಗ ನ್ಯೂಸ್ ಚಾನಲ್ಗಳಲ್ಲಿ ನೋಡಿರಲೇಬೋದು, ಸೋಷಿಯಲ್ ಮೀಡಿಯಾಗಳಲ್ಲೂ ತುಂಬಾ ವೈರಲ್ ಆಗಿದೆ. BPL ration ಕಾರ್ಡ್ಗಳನ್ನ APLಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಒಂದಿಷ್ಟು ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ CM ಕೂಡ ಪ್ರತಿಕ್ರಿಯೆನ ನೀಡಿದ್ದಾರೆ. ಜೊತೆಗೆ ಆಹಾರ ಸಚಿವರಾದಂಥ KH Muniyappa sir ಅವರು ಕೂಡ ಪ್ರತಿಕ್ರಿಯೆನ ನೀಡಿದ್ದಾರೆ. ಜೊತೆಗೆ ಇವತ್ತು ನೋಡಿರ್ಬೋದು, ಒಂದು ಕಡೆ ಮೀಡಿಯಾ ಮುಂದೆ ಕುಮಾರಸ್ವಾಮಿ ಅಂದರೆ ಸೆಂಟ್ರಲ್ ಮಿನಿಸ್ಟರ್ ಆಗಿರುವಂಥ ಕುಮಾರಸ್ವಾಮಿ ಅವರು ಕೂಡ ಈ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ದೆಲ್ಲ ಕ್ಯಾನ್ಸಲ್ ಆಗ್ತಾ ಇದೆ, ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕಂತಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕಿಂದನೇ ನಮಗೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ, ಖುಷಿಯಾಗುತ್ತೆ. ಸೊ ಹಾಗಾಗಿ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ BPL ರೇಷನ್ ಕಾರ್ಡ್ ವಿಚಾರಕ್ಕೆ ಬಂದರೆ ನಿಜವಾಗ್ಲೂ ಬೇಜಾರಾಗುವಂಥ ಒಂದು ಸುದ್ದಿ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಿಂದ BPL ರೇಷನ್ ಕಾರ್ಡ್ ಇಟ್ಕೊಂಡಿರುವಂಥವ್ರದ್ದೆಲ್ಲರದು ಕೂಡ ಇವಾಗ ಕ್ಯಾನ್ಸಲ್ ಆಗ್ತಾ ಇದೆ, ಜೊತೆಗೆ APLಗೆ ಕನ್ವರ್ಟ್ ಆಗ್ತಾ ಇದೆ. ಇವಾಗ ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ, BPL card ಇದ್ದರೆ ಮಾತ್ರನೇ ಅದು ಯೂಸ್ ಆಗೋದು. APL card ಇದೆ ಖಂಡಿತವಾಗ್ಲೂ ಅದು ಏನಕ್ಕೂ ಕೂಡ ಯೂಸ್ ಆಗಲ್ಲ. ಅದೇನೋ ಒಂಥರ ನಮ್ಮ ಹತ್ರನೂ ಕಾರ್ಡ್ ಇದೆ ಅನ್ನೋ ಥರ ಅಷ್ಟೇ, ಬಟ್ ಅದು ಯಾವ ಒಂದು ಯೋಜನೆಗೂ ಕೂಡ ಯೂಸ್ ಆಗೋದಿಲ್ಲ. BPL ರೇಷನ್ ಕಾರ್ಡು ಎಲ್ಲದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಮಧ್ಯಮ ವರ್ಗದವರು ಅಂತಂದರೆ BPL ರೇಷನ್ ಕಾರ್ಡು ಎಷ್ಟೋ ಮನೆಯಲ್ಲಿ ಎಷ್ಟೋ ದುಡ್ಡಿದ್ದಂಗೆ ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ. ಸೊ ಇವಾಗ BPL ರೇಷನ್ ಕಾರ್ಡ್ಗಳನ್ನ APL ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಒಂದಿಷ್ಟು ಕ್ಯಾನ್ಸಲ್ಲು ಕೂಡ ಮಾಡ್ತಾ ಇದ್ದಾರೆ. ಯಾರೆಲ್ಲ ಎಲಿಜಿಬಲ್ ಇಲ್ಲ ಇಟ್ಕೊಳ್ಳೋದಕ್ಕೆ ಅವ್ರದ್ದೆಲ್ಲರದು ಕೂಡ APL convert ಮಾಡ್ತಾ ಇದ್ದಾರೆ, ಜೊತೆಗೆ ಒಂದಿಷ್ಟು ಕ್ಯಾನ್ಸಲು ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ CM ಕೂಡ ಇವತ್ತು ಪ್ರತಿಕ್ರಿಯೆನ ನೀಡಿದ್ದಾರೆ, ಮೀಡಿಯಾ ಮುಂದೆನೇ ಹೇಳಿಕೆನ ಕೊಟ್ಟಿದ್ದಾರೆ. ಅಲ್ಲಿ ಮೀಡಿಯಾದವರು ಕ್ವಶನ್ ಮಾಡಿ ಕೇಳಿದ್ದಾರೆ, ಸರ್ 11 ಲಕ್ಷ ರೇಷನ್ ಕಾರ್ಡ್ಗಳನ್ನ BPL ರೇಷನ್ ಕಾರ್ಡ್ಗಳನ್ನ APL ಆಗಿ ಕನ್ವರ್ಟ್ ಮಾಡಿದ್ದಾರಂತೆ ಅಂತಂದಿದ್ದಕ್ಕೆ ಅವರು ಉತ್ತರ ಕೊಟ್ಟಿರೋದು, ಹೌದಪ್ಪ ಮಾಡಿದ್ದೀವಿ. ಇವಾಗ ಟ್ಯಾಕ್ಸ್ ಕಟ್ತಾ ಇರ್ತಾರೆ, IT ಕಟ್ತಾ ಇರ್ತಾರೆ, ಮತ್ತು ಸರ್ಕಾರಿ ನೌಕರರಾಗಿರ್ತಾರೆ, ಅವ್ರಿಗೆಲ್ಲ ಕೊಡಬೇಕಾ? ಯಾರಿಗೆಲ್ಲ ಎಲಿಜಿಬಲ್ ಇದೆ BPL ರೇಷನ್ ಕಾರ್ಡನ್ನ ಇಟ್ಕೊಳ್ಳೋದಕ್ಕೆ, ಯಾರಿಗೆಲ್ಲ ಎಲಿಜಿಬಲ್ ಇದೆ ಅವ್ರು ಮಾತ್ರ ಕೊಡಬೇಕಲ್ವಾ? ಈಗ ಟ್ಯಾಕ್ಸ್ ಕಟ್ಟೋರಿಗೆ, ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆಲ್ಲ ಕೊಡೋಕ್ಕಾಗುತ್ತಾ? ಇಲ್ಲ ತಾನೇ. ಸೊ ಅವ್ರದ್ದೆಲ್ಲ APL ಆಗಿ ಕನ್ವರ್ಟ್ ಮಾಡ್ತಾಯಿದ್ವಿ. ಯಾರಿಗೆಲ್ಲ BPL card ಕೊಡಬೇಕು ಅವ್ರಿಗೆ ಖಂಡಿತವಾಗ್ಲೂ ಕೊಡ್ತೀವಿ, ಅವ್ರದ್ದೆಲ್ಲ ಕ್ಯಾನ್ಸಲ್ ಅಂತೂ ಆಗಲ್ಲ, ಕ್ಯಾನ್ಸಲ್ ಮಾಡೋದು ಇಲ್ಲ ನಾವು ಅಂತಲೂ ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಅಂದರೆ ಆಲ್ಮೋಸ್ಟ್ ಇಲ್ಲಿ ಒಂದು 11 ಲಕ್ಷ BPL ರೇಷನ್ ಕಾರ್ಡ್ APL ಆಗಿ ಕನ್ವರ್ಟ್ ಆಗಿದೆ. ಇದ್ರ ಬಗ್ಗೆ KH Muniyappa sir ಅವರು ಕೂಡ ಸೇಮ್ ಇದೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹೌದು, ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ, ಯಾರೆಲ್ಲ ಎಲಿಜಿಬಲ್ ಇಲ್ಲ ಅವ್ರದ್ದೆಲ್ಲರದು ಕೂಡ ಕ್ಯಾನ್ಸಲ್ ಮಾಡಿ ಕನ್ವರ್ಟ್ ಮಾಡ್ತಾ ಇದ್ದೀವಿ BPLನಿಂದ APLಗೆ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಜನಗಳು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ, ಮತ್ತು ತುಂಬ ಬೇಜಾರು ಕೂಡ ಆಗಿದ್ದಾರೆ, ರೊಚ್ಚಿಗೆ ಎದ್ಬಿಟ್ಟಿದ್ದಾರೆ ಒಂದೊಂದು ಕಡೆ, ತುಂಬ ಗಲಾಟೆನೂ ಕೂಡ ಮಾಡ್ತಿದ್ದಾರೆ. ಇವಾಗ ರೇಷನ್ ಕಾರ್ಡ್ ಎಲ್ಲಿ ಪಡಿತಾರೆ, ಆಹಾರ ಇಲಾಖೆಗೆ ಮತ್ತು ಕರ್ನಾಟಕ ಒಂದು, ಬೆಂಗಳೂರು ಒಂದೇ, ಅಲ್ಲೆಲ್ಲ ಹೋಗಿ ಜನಗಳು ಕೂಗಾಡ್ತಾನೂ ಇದ್ದಾರೆ, ಯಾಕೆ ಕ್ಯಾನ್ಸಲ್ ಮಾಡಿದ್ದೀರಾ, ಇವತ್ತು ನಮ್ಮ BPL ಇತ್ತು, ನಾಳೆ ಚೆಕ್ ಮಾಡಿಸೋತ್ತಿಗೆ APL ಆಗಿದೆ ಅಂತ ಹೇಳ್ಬಿಟ್ಟು ಜನಗಳು ತುಂಬಾ ಕೋಪಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಕುಮಾರಸ್ವಾಮಿ ಅವರು ಕೂಡ ಒಂದು ಪ್ರತಿಕ್ರಿಯೆನ ಕೊಟ್ಟಿದ್ದಾರೆ. ಇವಾಗ 11 ಲಕ್ಷ BPL ಕಾರ್ಡ್ಗಳನ್ನ APL ಆಗಿ ಕನ್ವರ್ಟ್ ಮಾಡಿದ್ದಾರಲ್ವ, ಈಗ 11 ಲಕ್ಷ ಕುಟುಂಬಗಳ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ. ಇವಾಗ ಒಂದು BPL ration ಕಾರ್ಡಿಂದ ಅವ್ರಿಗೆ ಎಷ್ಟೋ ಸಮಸ್ಯೆ ಬರ್ತಾ ಇರಲಿಲ್ಲ, ಎಷ್ಟೋ ಸಮಸ್ಯೆಗೆ ಪರಿಹಾರ ಆಗ್ತಿತ್ತು. ಇವಾಗ ಹಾಸ್ಪಿಟಲ್ಗೆ ಹೋದರೂ ಕೂಡ BPL card ಇರೋರಿಗೆ 5 ಲಕ್ಷ ರೂಪಾಯಿವರೆಗೂ ಫ್ರೀಯಾಗಿ ಟ್ರೀಟ್ಮೆಂಟ್ನ ಕೊಡ್ತಾಯಿದ್ರು. ಇನ್ನು ಜೊತೆಗೆ ಗೌರ್ಮೆಂಟಿಂದ ಎಷ್ಟೋ ಸ್ಕೀಮ್ಗಳು ಸಿಗ್ತಿದ್ವು. ಈಗ ರೈತರಾಗಿದ್ದಾರೆ ಅಂತಂದರೆ BPL ration card ಎಲ್ಲದಕ್ಕೂ ತುಂಬಾ ಇಂಪಾರ್ಟೆಂಟ್ ಬೇಕಾಗುತ್ತೆ. ಸೊ ಅವ್ರಿಗೂ ಕೂಡ ಎಷ್ಟೋ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಸಿಗ್ತಾಯಿತ್ತು BPL ration card ಇರುವಂಥವ್ರಿಗೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಅವರ ಹೊಟ್ಟೆ ಮೇಲೆ ಹೊಡೆದಂಗಾಯಿತು. ಇವಾಗ ರಾತ್ರೋರಾತ್ರಿ BPLನಿಂದ APL convert ಮಾಡಿದ್ದಾರೆ. ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ಎಲ್ಲೋ ದುಡ್ಡು ಉಳ್ಸೋಕೆ ನೋಡಿ ಈ ಒಂದು ಜನಗಳ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕುಮಾರಸ್ವಾಮಿನೂ ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಏನು ಹೇಳ್ತಾ ಇರೋದು ಅಂತಂದರೆ, ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆ ಕೊಡ್ತೀವಿ, ಯಾರು ಎಲಿಜಿಬಲ್ ಇಲ್ಲ ಅವ್ರಿಗೆ ಕೊಡೋದಿಲ್ಲ, ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇಲ್ಲಿ ಯಾರ್ದೆಲ್ಲ ಕ್ಯಾನ್ಸಲ್ ಆಗುತ್ತೋ ಯಾರ್ದು ಉಳಿಯೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಒಟ್ನಲ್ಲಿ ಆಲ್ರೆಡಿ 11 ಲಕ್ಷ BPL ration ಕಾರ್ಡ್ಗಳು APL ಆಗಿ ಕನ್ವರ್ಟ್ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಬೇಜಾರಾಗುತ್ತೆ. ಈ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಈ ರೀತಿ ಮಾಡ್ತಿರೋದ್ರಿಂದ ಇದು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನೆಕ್ಸ್ಟ್ ಎಲೆಕ್ಷನ್ ಮೇಲೆ ಪರಿಣಾಮ ಬೀರ್ಬೋದು ಅನಿಸುತ್ತೆ. ಯಾಕಂದರೆ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ BPL ration card ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಇಲ್ಲಿ ನಿಜವಾಗ್ಲೂ ಕ್ಯಾನ್ಸಲ್ ಆಗಿದೆ, ಇದು ಯಾವುದೇ ರೀತಿಯಾದಂಥ ಫೇಕ್ ಮಾಹಿತಿ ಅಲ್ಲ. ಆಲ್ಮೋಸ್ಟ್ ನ್ಯೂಸ್ ಚಾನಲಲ್ಲಿ ಇವತ್ತಂತೂ ತುಂಬ ಸರಿ ಬರ್ತಾನೆ ಇದೆ, BPL ration card ಬಗ್ಗೆನೇ ಬರ್ತಾ ಇದೆ. ಇವಾಗ BPL ration card cancel ಆದರೆ ನಿಮಗೆ ಉಚಿತ ಅಕ್ಕಿ ಸಿಗೋದಿಲ್ಲ, ಉಚಿತ ಅಕ್ಕಿ ಹಣ ಸಿಗೋದಿಲ್ಲ. ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಏನೂ ತೊಂದರೆ ಇಲ್ಲ, ಯಾಕಂದರೆ ಅದಕ್ಕಿರುವ ಮಾನದಂಡಗಳೇ ಬೇರೆ, BPL ration ಕಾರ್ಡ್ಗಿರುವ ಮಾನದಂಡಗಳೇ ಬೇರೆ. ಈ BPL ration ಕಾರ್ಡನ್ನ ಯಾರ್ಯಾರ್ದೆಲ್ಲ ಕ್ಯಾನ್ಸಲ್ ಮಾಡ್ತಿದ್ದಾರೆ ಅಂತಂದರೆ, ವೈಟ್ ಬೋರ್ಡ್ ಕಾರ್ ಇರೋವಂಥವ್ರು, 100 ಚದರ ಕಿಲೋಮೀಟರ್ಗಿನ್ನ ಜಾಸ್ತಿ ವಿಸ್ತೀರ್ಣ ಹೊಂದಿರುವಂಥವ್ರು ನಗರ ಪ್ರದೇಶಗಳಲ್ಲಿ ಮನೇನ ಅಂಥವ್ರದ್ದು, ಮತ್ತು IT pay ಮಾಡ್ತಿರೋರು, ಟ್ಯಾಕ್ಸ್ ಪೇ ಮಾಡ್ತಿರೋರು, ಮತ್ತು ಸರ್ಕಾರಿ ನೌಕರರಾಗಿರೋರು, ಇವ್ರದ್ದು ಮಾತ್ರನೇ ಕ್ಯಾನ್ಸಲ್ ಮಾಡ್ತಾ ಇರೋದು. ಸೊ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ನಿಮ್ಮದು BPL ration card ಆಗಿರಲಿ, APL ration card ಆಗಿರಲಿ, ಖಂಡಿತವಾಗ್ಲೂ ಅದಕ್ಕೇನು ತೊಂದರೆ ಇಲ್ಲ, ಅದು ಹಣ ಬರ್ತಾ ಹೋಗುತ್ತೆ. BPL APL Antyodaya ಯಾವ ಕಾರ್ಡ್ ಆಗಿದ್ರೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣ ಬರುತ್ತೆ. ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಯಾರಿಗೆಲ್ಲ ಸಿಗಲ್ಲ ಅಂದರೆ ಟ್ಯಾಕ್ಸ್ ಪೇ ಮಾಡ್ತಿರೋರು, IT pay ಮಾಡ್ತಿರೋರು, ಮತ್ತು ಸರ್ಕಾರಿ ನೌಕರರಾಗಿರೋರಿಗೆ ಅದು ಕೂಡ ಸಿಗೋದಿಲ್ಲ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇವಾಗ ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರ್ ಇದೆ ಮತ್ತು ನಗರ ಪ್ರದೇಶದಲ್ಲಿ 100 ಅಡಿಗಿನ ಜಾಸ್ತಿ ಮನೆ ಫೀಟು ಇರುವಂಥ ಮನೆ ಇದೆ ಅಂತಂದರೆ ನಿಮಗೇನೂ ತೊಂದರೆ ಇಲ್ಲ, ನಿಮಗೆ ಬರುತ್ತೆ. ಇಲ್ಲಿ ಟ್ಯಾಕ್ಸ್ ಪೇ ಮಾಡೋರು, IT pay ಮಾಡೋರು ಅವ್ರಿಗೆ ಮಾತ್ರ ಸಿಗೋದಿಲ್ಲ, ಸರ್ಕಾರಿ ನೌಕರರಿಗೆ ಗೃಹಲಕ್ಷ್ಮಿ ಯೋಜನಾ ಹಣ ಸಿಗೋದಿಲ್ಲ. ಸೊ ಅದನ್ನು ಕೂಡ ಕ್ಲಿಯರಾಗಿ ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನಾ ಮಾನದಂಡಗಳು ಬೇರೆ, ರೇಷನ್ ಕಾರ್ಡಿನ ಮಾನದಂಡಗಳು ಬೇರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಭಯ ಬೇಡ. ಉಚಿತ ಅಕ್ಕಿ ಹಣ ಸಿಗೋದಿಲ್ಲ ಮತ್ತು ಉಚಿತ ಅಕ್ಕಿ ಸಿಗೋದಿಲ್ಲ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದರೆ, ಮತ್ತು ಸರ್ಕಾರದಿಂದ ಸಿಗುವಂಥ ಯಾವುದೇ ಫೆಸಿಲಿಟೀಸು ಕೂಡ ಸಿಗೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಇದಿಷ್ಟು BPL ration card ಬಗ್ಗೆ ಮಾಹಿತಿಯಾಗಿದೆ.